ಹಾಯ್ ಎಲ್ಲರೂ, ಹೇಗಿದ್ದೀರಾ? Welcome back to my channel. ಇವತ್ತು ನಿಮಗೆ ಎರಡು ದೇವಸ್ಥಾನದ ದರ್ಶನ ಮಾಡಿಸ್ತಾ ಇದ್ದೀವಿ. ಬನ್ನಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಎತ್ತ ಅಂತ ಡೀಟೇಲಾಗಿ ಹೇಳ್ತೀನಿ ನಿಮ್ಮ ಹತ್ರ. ಇವತ್ತು ನಾವು ಹೋಗ್ತಾ ಇರೋದು ಮಳವಳ್ಳಿ ಹತ್ರ ಇರೋ ಒಂದು ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಮತ್ತು ಮಧ್ಯರಂಗ ದೇವಸ್ಥಾನಕ್ಕೆ. ಇವೆರಡೂ ನಾನು ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ನಾವು ಸ್ವಲ್ಪ ಬೆಳಗ್ಗೆ ಕೆಲಸ ಇದ್ದಿದ್ದ ಕಾರಣ, ಹಾಸ್ಪಿಟಲ್ ವಿಸಿಟ್ ಇದ್ದಿದ್ದ ಕಾರಣ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಒಂದು twelve thirty one o'clock ಆಗಿತ್ತು. ಇದು ಮಳವಳ್ಳಿಯಲ್ಲಿ ಬರೋ ಹೋಟೆಲ್ ಸವಿರುಚಿ ಅಂತ. ನಾವು ಮಧ್ಯಾಹ್ನ ಆಗಿರೋದ್ರಿಂದ ಊಟ ಮಾಡ್ಕೊಂಡು ಆಮೇಲೆ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡು ಊಟಕ್ಕೆ ಅಂತ ಒಂದು ಸ್ಟಾಪ್ ಕೊಟ್ಟಿದ್ವಿ. ಈ ಸುತ್ತಮುತ್ತ ಎಲ್ಲೂ ಚೆನ್ನಾಗಿರೋ ಹೋಟೆಲ್ಸ್ ಇಲ್ಲ, ಇದೊಂದೇ ಚೆನ್ನಾಗಿರೋ ರಿವ್ಯೂ ಇದ್ದಿದ್ದು. ಸೊ ಅದಕ್ಕೆ ನಾವು ಇಲ್ಲಿ ಬಂದ್ವಿ. ನಾವೆಲ್ಲರೂ ರೋಟಿ ಕರಿ ತೊಗೊಂಡ್ವಿ. ಈಗ ಊಟ ಮಾಡಿಕೊಂಡು ನಾವು ಟೆಂಪಲ್ಗೆ ಹೋಗೋಷ್ಟೊತ್ತಿಗೆ ಒಂದು ಟೂ ಟೂ ತರ್ಟಿ ಆಯಿತು. ಟೆಂಪಲ್ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಆಮೇಲೆ ಸಂಜೆ ದರ್ಶನ ಮಾಡೋಣ ಅಂದ್ಕೊಂಡು ಹೊರಟ್ವಿ. ಬಟ್ ಅಲ್ಲಿ ಆಗಿದ್ದೇ ಇನ್ನೊಂದು ಕತೆ. ಬನ್ನಿ, ಏನಾಯಿತು ಎತ್ತ ಅಂತ ಹೇಳ್ತೀನಿ.
ಬೆಂಗಳೂರವರು.
ಹಾಂ, ಬೆಂಗಳೂರವರು. ಅಲ್ಲಿ ಅಮಾವಾಸ್ಯೆಗೆ ಹೋಗಿ ಅಂತ ಹೇಳಿದ್ರು.
ಹಾಂ ಸರ್, ಅಮಾವಾಸ್ಯೆಗೆ ಸರ ಜನ ಇಲ್ಲ ಇಲ್ಲಿ. ಎತ್ತಾಗೂ ತಪ್ಪು ಮೂಲೆ ತಿರ್ತಾ ದೇವಸ್ಥಾನ.
ಹೌದಾ?
ಹ್ಞೂ ನೋಡಿ ಸರ್, ಸುತ್ತ ಎಲ್ಲ ಬೆಳೆ ಅದ, ಯಾವ ಜಾನುವಾರು ಕಂಡದ ಮಾಡಿದೆ.
ಊರೇ ಇಲ್ಲ.
ಈಗಲೇ ಇಷ್ಟದಲ್ಲ, ಐದು ಗಂಟೆ ಆರು ಗಂಟೆ ಮೇಲೆ ಬಂದರೆ ಹೆಂಗಾದ ಲೆಕ್ಕ.
ಓ, ಅದಕ್ಕೆ ಬರಲ್ಲ.
ಹಾಂ, ಬರೋಲ್ದ್ರ ಇತ್ತಾಗ ಎರಡು ಕಿಲೋಮೀಟ್ರು, ಇತ್ತಾಗೂ ಎರಡು ಕಿಲೋಮೀಟ್ರು. ಇನ್ನು ಬರೋರ್ಗೆ ಹೋಗೋಕೆ ಇದಾಯ್ತದೆ ಅಷ್ಟೇ ಹಂಗೆ.
ನೀವು ಕೇಳಿಸ್ಕೊಂಡ್ರಲ್ಲ, ಕರೆಕ್ಟು. ಇದು ಟೆಂಪಲ್ಲು ಕ್ಲೋಸ್ ಆಗಿತ್ತು. ಈ ಟೆಂಪಲ್ ಓಪನ್ ಆಗೋದು ಬರೀ morning eight to two o'clock ಅಷ್ಟೇ ಅಂತೆ. ಈವ್ನಿಂಗ್ ಟೈಮ್ ಇದು ಮುಂಚೆ ಓಪನ್ ಆಗ್ತಾಯಿತ್ತು, ಇವಾಗ ಓಪನ್ ಆಗಲ್ವಂತೆ. ಓ, ಈವ್ನಿಂಗ್ ಕೂಡ ಓಪನ್ ಇರುತ್ತಲ್ವ, ಬರ್ಬೋದು ಅಂದ್ಕೊಂಡು ಬಂದ್ಬಿಟ್ವಿ. ಬಟ್ ಆಮೇಲೆ ಗೊತ್ತಾಯಿತು ಇದು ಈವ್ನಿಂಗ್ ಓಪನ್ ಇರಲ್ಲ ಅಂತ. ನಾವು ಪೂಜಾರಿಗೂ ಸಹ ಕಾಲ್ ಮಾಡಿದ್ವಿ. ಅವ್ರು ಈಗ ತಾನೇ ಬಾಗ್ಲು ಹಾಕೊಂಡು ಹೋದ್ರು, ಈವ್ನಿಂಗ್ ನಾವು ತೆಗಿಯಲ್ಲ, ಅಲ್ಲಿ ಜನ ಜಾಸ್ತಿ ಓಡಾಡೋದೇ ಇಲ್ಲದೆ ಕಾರಣ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟವರು ಬೀಗ ಹಾಕಿದ್ದಾರೆ, ನೀವು ಹೊರಟ್ಬಿಡಿ, ಅಲ್ಲಿ ಸಂಜೆ ಆದರೆ ಹುಲಿ ಬರುತ್ತೆ ಅಂತ ಹೇಳಿದ್ರು ನಮಗೆ. ಸರಿ, ಈಗ ಬನ್ನಿ ದೇವಸ್ಥಾನದ ಮಾಹಿತಿ ತಿಳ್ಕೊಳ್ಳೋಣ. ಇದು ಮಾರೇಹಳ್ಳಿಯಲ್ಲಿರೋ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಮಳವಳ್ಳಿಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ ಕರೆಕ್ಟಾಗೆ.
ಈ ದೇವಸ್ಥಾನ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಹಳೆ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನೂರ ಎಂಟು ಅಂಕಗಳು ಮತ್ತು ನೂರ ಎಂಟು ಕಂಬಗಳಿದೆ. ದೇವಸ್ಥಾನದ ಎದುರುಗಡೆ ನೀವು ನೋಡ್ಬೋದು, ನಲವತ್ತಡಿ ಗರುಡಗಂಬ ಇದೆ. ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಮುಖ ತುಂಬ ಹಸನ್ಮುಖಿಯಾಗಿರುತ್ತಂತೆ. ನಾವು ನೋಡಿಲ್ಲ. ನಿಮಗೆ ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ನಾನು ಆ ಡೀಟೇಲ್ಸ್ನ ತೋರಿಸ್ತೀನಿ ಟೆಂಪಲ್ದು. ಆಗಿರೋ ಕಾರಣ ನಾವು ಮತ್ತೆ ಇನ್ನೊಂದು ಸತಿ ಬರೋಣ ಅಂತ ಹೊರಟ್ವಿ. ಬಟ್ ಅಲ್ಲಿರೋದೆಲ್ಲ ನಾನು ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಒಳಗಡೆದೆಲ್ಲ ನಾನು ಇನ್ನೊಂದು ಸತಿ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಪಾರ್ಟ್ ಟು ಶೇರ್ ಮಾಡ್ತೀನಿ. ಆಗ ಮಾತ್ರ ತುಂಬ ಪ್ರಶಾಂತವಾಗಿತ್ತು. ಯಾರೂ ಇಲ್ಲದೆ ಇರೋ ಕಾರಣ ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಹೊತ್ತು ನಾವು ಅಲ್ಲೂ ಕುತ್ಕೊಂಡು ಸಮಯ ಕಳ್ಕೊಂಡು ಬಂದ್ವಿ. ಈ ಸ್ವಾಮಿಗೆ ಇನ್ನೊಂದು ಹೆಸರು ಇದೆ. ಇಲ್ಲಿರೋ ಜನಗಳು ಮಾರೇಹಳ್ಳಿ ಮುದುಕಪ್ಪ ಅಂತಲೂ ಈ ದೇವ್ರನ್ನ ಕರೀತಾರೆ. ಇಲ್ಲಿ ಸ್ವಯಂಭೂ ಲಿಂಗನೂ ಇದೆ. ಇವಾಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಇನ್ನೊಂದು ಕಥೆನೂ ಇದೆ. ಪುರಾಣದ ಪ್ರಕಾರ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಬಂದು ನೆಲೆಯಾಗಿರೋದಕ್ಕೆ ಕಾರಣ ಏನಂದರೆ, ಬಹಳ ಹಿಂದೆ ಇಲ್ಲಿ ಸುಯಜ್ಞ ಮತ್ತು ಲಂಬಕರ್ಣ ಎಂಬ ಮುನಿಗಳು ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡಿದ್ದಕ್ಕೋಸ್ಕರ ತಪಸ್ಸು ಮಾಡ್ತಾರೆ. ಆಗ ಸ್ವಾಮಿ ಪ್ರಸನ್ನರಾಗಿ ಲಕ್ಷ್ಮೀ ಸ್ವಾಮಿ ಸಮೇತ ದರ್ಶನ ಕೊಟ್ಟು ಇಲ್ಲಿ ನೆಲೆಸಿದ್ದಾರೆ ಎಂದು ಒಂದು ಕತೆ ಸಹ ಇದೆ. ಇಲ್ಲಿ ಪ್ರತಿ ವರ್ಷ ಮೇ ಮತ್ತು ಜೂನಲ್ಲಿ ಜಾತ್ರೆ ನಡೆಯುತ್ತಂತೆ. ಆವಾಗ ತುಂಬ ಜನ ಸೇರ್ತಾರೆ ಇಲ್ಲಿ. ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿರೋದು ರಾಜರಾಜ ಚೋಳ ಅಂತ ಹೇಳ್ತಾರೆ. ಇದು ಚೋಳ ಡೈನಸ್ಟಿಗೆ ಸಂಬಂಧಪಟ್ಟಿದ್ದ ದೇವಸ್ಥಾನನೇ ಆಗಿರುತ್ತೆ. ನಾವಿನ್ನು ಇದನ್ನು ನೋಡಿಕೊಂಡು ಸರಿ ಯಾಕಪ್ಪ ಟೈಮ್ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನಾವು ಅಲ್ಲೇ ಇರೋ ಮಧ್ಯರಂಗಕ್ಕೆ ಹೋದ್ವಿ. ಅಲ್ಲಿಂದ ಒಂದು twenty four twenty five kilometres ಇತ್ತು. ಇದು ಬರೋದು ಶಿವನ ಸಮುದ್ರದ ಹತ್ರ. ಈ ದೇವಸ್ಥಾನದ ಬಗ್ಗೆನೂ ಸ್ವಲ್ಪ ಡೀಟೇಲ್ಸ್ ನಿಮಗೆ ಹೇಳ್ತೀನಿ, ಹೋಗಿ ಹೇಳ್ತಾ ಹೋಗ್ತೀನಿ ಬನ್ನಿ. ಆ್ಯಕ್ಚುಲಿ ಈ ದೇವಸ್ಥಾನ ಬಗ್ಗೆ ಹೇಳಬೇಕು ಅಂದರೆ ಈ ದೇವಸ್ಥಾನ ತ್ರಿರಂಗ ಅಂತಲೂ ಕರೀತಾರೆ. ಈ ಮೂರು ದೇವಸ್ಥಾನ ಅಂದರೆ ಶ್ರೀರಂಗಪಟ್ಟಣದಲ್ಲಿರುವ ಶ್ರೀರಂಗ ಮತ್ತು ಮಧ್ಯರಂಗ, ಅಂದರೆ ಇವಾಗ ನಾವು ಹೋಗ್ತಾ ಇದ್ದೀವಿ ಶಿವನ ಸಮುದ್ರದಲ್ಲಿರುವ ಮಧ್ಯರಂಗ ಮತ್ತು ತಮಿಳುನಾಡು ತಿರುಚಿಲಿ ಬರೋ ಶ್ರೀರಂಗಂ, ಈ ಮೂರೂ ದೇವಸ್ಥಾನ ಒಂದೇ ದಿನ ದರ್ಶನ ಮಾಡಿದ್ರೆ ನಮಗೆ ಸದ್ಗತಿ ಸಿಗುತ್ತೆ, ಅಂದರೆ ಮೋಕ್ಷ ಸಿಗುತ್ತೆ ಅನ್ನೋದು ಒಂದು ರೂಢಿಯಲ್ಲಿದೆ. ಯಾವಾಗ ಬೇಕಾದ್ರೂ ನಾವು ಒಂದೇ ದಿನ ದರ್ಶನ ಮಾಡ್ಬೋದು. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಮತ್ತು ಸೂರ್ಯ ಮುಳುಗೋ ಅಷ್ಟರಲ್ಲಿ ನಾವು ಈ ಮೂರು ದೇವ್ರ ದರ್ಶನ ಮಾಡಿದ್ರೆ ನಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಪುರಾಣಗಳಲ್ಲಿದೆ. ಇದು ಯಾವಾಗ ಮಾಡೋದಕ್ಕೆ ಒಳ್ಳೇದಪ್ಪ ಅಂದರೆ ಧನುರ್ಮಾಸ ಟೈಮಲ್ಲಿ ನಿಮಗೆ ದೇವಸ್ಥಾನ ಬೇಗ ಓಪನ್ ಆಗೋದ್ರಿಂದ ಆವಾಗ ಮಾಡೋದು ತುಂಬ ಒಳ್ಳೆಯದು. ಈ ದೇವರು ವಿಷ್ಣುವಿನ ಯೌವನಾವಸ್ಥೆಯನ್ನು ಸೂಚಿಸುತ್ತದೆ. ಈ ದೇವಸ್ಥಾನ ಮೋಹನರಂಗ ಅಥವಾ ಜಗನ್ಮೋಹನರಂಗ ದೇವಸ್ಥಾನ ಅಂತಲೂ ಕರೆಯಲ್ಪಡುತ್ತದೆ. ಬಟ್ ನೋಡಿ, ಇವಾಗ ಏನು ಪ್ರಾಬ್ಲಮ್ ಅಂದರೆ ಇವಾಗ ನಾವು ಈಗ ಏನು ತೋರಿಸ್ತಾ ಇದ್ದೀನಿ ಈ ದೇವಸ್ಥಾನನೇ ಪ್ರಾಪರ್ ದೇವಸ್ಥಾನ. ಬಟ್ ಈಗ ನಮಗೆ ಇಲ್ಲಿ ಅಲೋ ಮಾಡಲ್ಲ ಪಬ್ಲಿಕ್ಗೆ, ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ. ಮುಂದೆ ಇರೋ ಒಂದು ಟೆಂಪಲಲ್ಲಿ ನಾವು ದರ್ಶನ ಮಾಡ್ಕೊಂಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗದೇ ಇರೋ ಕಾರಣ ನಾನು ಮಾಡಲಿಲ್ಲ. ಈ ಮೀನಾಕ್ಷಿ ಸೋಮೇಶ್ವರ ದೇವಸ್ಥಾನ ಒಂದಿದೆ, ಚಕ್ರ ಇರೋದು ಸುದರ್ಶನದ್ದು. ಸೊ ಅದಕ್ಕೆ ಈ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಅಲ್ಲಿಂದ ಜಸ್ಟ್ ಒಂದು ಹಾಫ್ ಕಿಲೋಮೀಟರ್ ವಾಕಬಲ್ ಡಿಸ್ಟೆನ್ಸ್ ಇದೆ.
ನೀವು ಯಾರಾದರೂ ಶಿವನ ಸಮುದ್ರ ಕಡೆ ಟ್ರಿಪ್ ಪ್ಲ್ಯಾನ್ ಮಾಡಿದರೆ ನೀವು ನಾನು ತೋರಿಸಿರೋ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ತಲಕಾಡು ಮುಗಿಸ್ಕೊಂಡು ನೀವು ಇಲ್ಲಿಗೆ ಬರ್ಬೋದು. ನಾವಿಲ್ಲಿ ಒಂದೆರಡು ಸತಿ ಬಂದಿದ್ವಿ. ಇಲ್ಲೂ ಅಷ್ಟೇ ಶ್ರೀಚಕ್ರ ಇದೆ. ಇಲ್ಲಿ ನಾವೇನೇ ಕೇಳಿಕೊಂಡ್ರು ನಿಂಬೆಹಣ್ಣು ಕೊಟ್ಬಿಟ್ಟು ನಾವು ಅಲ್ಲಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಖಂಡಿತ ನಮ್ಮ ಕೆಲಸ ಆಗುತ್ತೆ ಅಂತ ಅರ್ಚಕರು ಹೇಳ್ತಾಯಿದ್ರು. ಇಲ್ಲಿನ ಜಾಗನೂ ಅಷ್ಟೇ, ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಬರೀ ಗಿಡ ಮರಗಳಿಂದನೇ ತುಂಬೋಗಿತ್ತು. ಮತ್ತು ದೇವಸ್ಥಾನ ಅಷ್ಟೇ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. ತುಂಬ ಪೀಸ್ಫುಲ್ಲಾಗಿತ್ತು ದೇವಸ್ಥಾನ. ನಾವಿಲ್ಲೂ ಸಹ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಹ್ಞೂ
ಅಮ್ಮನ ಹತ್ರ ಏನು ಪ್ರಾರ್ಥನೆ ಮಾಡ್ಕೊಂಡಿವಿ ಅದು ಭಾಳ ಪವರು.
ಹ್ಞೂ
ಪ್ರಾರ್ಥನೆ ಮಾಡ್ಕೊಂಡು ನಿಂಬೆಹಣ್ಣು ಐದು ನಿಂಬೆಹಣ್ಣು ಇಟ್ಟು ಪೂಜೆ ಮಾಡಿದ್ರೆ ಒಂದು ನಲ್ವತ್ತೆಂಟು ದಿನ ಮಂಡಲ ಪೂಜೆ.
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟ್ ಕೆಲಸ, ಮಕ್ಕಳಾಗೋದು, ಮದುವೆ ಆಗೋದು, ಹಣ ತೊಂದರೆ ಆಗಿರೋದು ಭಾಳ ಫೇಮಸ್ಸು.
ಹ್ಞೂ ಯಾವಾಗ ಸ್ಥಾಪನೆ ಮಾಡಿರೋದದು?
ಅದು ಎರಡು ಸಾವಿರ ವರ್ಷ ಆಗಿದೆ ಕಣ.
ಎರಡು ಸಾವಿರ ವರ್ಷದ ಹಿಂದೆ.
ಭಾಳ ಸತ್ಯವಾದ ದೇವರು.
ಹ್ಞೂ ಹ್ಞೂ ಹ್ಞೂ.
ನೋಡಿ ಹೋಗಿ ಈಗ ಮಂಗಳಾರತಿ ಕೊಡ್ತಾರೆ, ಇವಾಗ ಕೊಡ್ತಾರೆ ಮಂಗಳಾರತಿ ದರ್ಶನ ಮಾಡಿ.
ಕೇಳಿಸ್ಕೊಂಡ್ರಲ್ಲ ಶ್ರೀ ಶಂಕರಾಚಾರ್ಯರು ಸ್ಥಾಪನೆ ಮಾಡಿರೋ ಈ ಶ್ರೀಚಕ್ರದ ಬಗ್ಗೆ. ನೀವು ಒಂದ್ಸಲಿ ಈ ಪ್ಲೇಸ್ನ ಕನ್ಸಿಡರ್ ಮಾಡಿ ಬಂದು ಹೋಗಿ. ಇಲ್ಲಿ ನೀವು ನೋಡ್ಬೋದು, ಶಿವನ ಸಮುದ್ರದ ಸೋಮೇಶ್ವರ ಅಂತಲೂ ಈ ದೇವಸ್ಥಾನನ ಕರೀತಾರೆ. ಇದೆಲ್ಲ ನಾವು ದರ್ಶನ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಇದನ್ನು ಮುಗಿಸ್ಕೊಂಡು ನಾವು ಟೆಂಪಲ್ ಹತ್ರನೇ ಇರೋ ಒಂದು ವಾಟರ್ ಫಾಲ್ಸ್ಗೆ ಹೋದ್ವಿ. ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ಸೋಣ ನನ್ನ ಮಗನ್ನ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಅಲ್ಲಿವರೆಗೂ ಏನೋ ಹೋಗ್ಬಿಟ್ವಿ. ಅಲ್ಲಿಂದ ಹೋಗೋದಕ್ಕೆ ತುಂಬ ಪಾಚಿ ಇತ್ತು. ಆಮೇಲೆ ಈ ಕಡೆಯಿಂದ ಬೇರೆ ವೇಯಿಂದ ಹೋಗೋಣ ಅಂದ್ಬಿಟ್ಟು ಏನೇನೋ ಸರ್ಕಸ್ ಮಾಡಿಕೊಂಡು ಕೊನೆಗೂ ಅಲ್ಲಿ ತಲುಪಿದ್ವಿ. ಸ್ವಲ್ಪ ಪಾಚಿ ಜಾಸ್ತಿ ಇರೋದ್ರಿಂದ ಸ್ಮೆಲ್ ಜಾಸ್ತಿ ಇತ್ತು. ಸೊ ಅದಕ್ಕೆ ನೀರಲ್ಲಿ ಆಡ್ಸೋಕ್ಕಾಗಲಿಲ್ಲ ಅವನ್ನ. ಒಂದು ಹೋಗು ಅಂತಂದ್ರೂ ಅವ್ನು ಹೋಗಲಿಲ್ಲ, ಹಠ ಮಾಡ್ತಾಯಿದ್ದ. ಸ್ಮೆಲ್ಗೋ ಏನಕ್ಕೋ ಗೊತ್ತಿಲ್ಲ, ಬಟ್ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು ಅಲ್ಲಿ. ಬಟ್ ಆಟಾಡೋರೆಲ್ಲ ಆಟಾಡ್ತಾಯಿದ್ರು. ರಿಲ್ಯಾಕ್ಸೇಷನ್ಗೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಫ್ರೆಂಡ್ಸ್ ಬಂದಾಗ, ಫ್ಯಾಮಿಲಿ ಬಂದಾಗ. ನೋಡಿ, ನನ್ನ ಮಗ ಆಟಾಡೋ ಥರ ಹೋದ, ಬಟ್ ಆಟ ಆಡಲಿಲ್ಲ. ವಾಪಸ್ ಬಂದು ನನಗೆ ಬಟ್ಟೆ ಹಾಕ್ತಾಯಿದ್ದೆ. ಮುಗಿಸ್ಕೊಂಡು ಒಂದು ಆರು ಗಂಟೆ ಆರೂವರೆಗೆ ನಾವು ಅಲ್ಲಿಂದ ಹೊರಟ್ವಿ. ತೋರಿಸಿರೋ ಎರಡು ಪ್ಲೇಸಸ್ ನಿಮಗೆ ಇಷ್ಟ ಆಯಿತು ಮತ್ತು ನಾನು ಕೊಟ್ಟಿರೋ ಇನ್ಫಾರ್ಮೇಷನು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತ ಅಂದ್ಕೊತೀನಿ.
ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನ್ the way ಬರ್ತಾ ನಮ್ಮ ಮಾವ ಅವ್ರಿಗೆ ಸ್ವಲ್ಪ ರಾ ರೈಸ್ ಬೇಕಾಗಿತ್ತು, ಅನ್ಪಾಲಿಶ್ಡು. ಸೊ ನಾವು ಇಲ್ಲಿ ರೈಸ್ ಮಿಲ್ಲಿಗೆ ಬಂದ್ವಿ. ಲಾಸ್ಟ್ ಟೈಮ್ ಅವರು ಇಲ್ಲೆಲ್ಲೋ ತೊಗೊಂಡಿದ್ರಂತೆ, ತುಂಬ ಚೆನ್ನಾಗಿತ್ತಂತೆ. ಬಟ್ ಹುಡುಕಿದ್ವಿ, ಸಿಗಲಿಲ್ಲ. ಸೊ ಅದಕ್ಕೆ ನಿಮಗೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ, ಒಳಗಡೆ ರೈಸ್ ಮಿಲ್ ಒಳಗಡೆ ಹೆಂಗಿರುತ್ತೆ ಅಂದ್ಬಿಟ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆಮೇಲೆ ಇವ್ರು ಕೇಳಿರೋ ರೈಸ್ ಸಿಗಲಿಲ್ಲ. ಸೊ ಅದ್ರ ಬದಲು ಬೇರೆ ರೈಸ್ ತೊಗೊಂಡ್ವಿ ನಾವು. ಇಲ್ಲಿ ಅನ್ಪಾಲಿಶ್ಡು ಪಾಲಿಶ್ಡ್ ಎರಡೂ ಸಿಗುತ್ತೆ ನಿಮಗೆ. ಅನ್ಪಾಲಿಶ್ಡ್ ಬೇಕು ಅಂದರೆ ಸ್ವಲ್ಪ ದಿನ ಮುಂಚೆನೇ ಹೇಳಬೇಕಂತೆ. ಇದನ್ನು ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ನಾವು ಆನ್ the way ಬರ್ತಾ ನೈಟು ಡಿನ್ನರ್ಗೆಲ್ಲ ನಿಲ್ಲಿಸ್ಬೇಕಿತ್ತಲ್ವಾ, ಅದಕ್ಕೆ ನಾವಿಲ್ಲಿ ಲಗ್ಗೆರೆಯಲ್ಲಿರೋ ರತ್ನಾಸ್ ಕಿಚನಿಗೆ ಬಂದ್ವಿ. ಇಲ್ಲಿ ಅನ್ಲಿಮಿಟೆಡ್ ನಾನ್ ವೆಜ್ ಊಟ ಸಿಗುತ್ತೆ ಬರೀ ಟೂ ನೈಂಟಿ ನೈನ್ಗೆ. ಯಾರು ಸುತ್ತಮುತ್ತ ಲಗ್ಗೆರೆ ಸುತ್ತಮುತ್ತ ಇದ್ದೀರೋ ಒಂದು ಸತಿ ಹೋಗಿ ಟ್ರೈ ಮಾಡಿ, ವರ್ತ್ ಅಂತ ಅನಿಸುತ್ತೆ. ಬಾಳೆ ಎಲೆ ಹಾಕ್ತಾರೆ, ಬಾಳೆ ಎಲೆ ಮೇಲೆ ಒಂದೊಂದೇ ಬಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ನಿಮಗೆ ಒಂದು ಗೋಲ್ಗೊಪ್ಪ, ಗೋಲ್ಗಪ್ಪ ಹಾಕಿದ್ಮೇಲೆ ನಿಮಗೆ ರಾಯ್ತ ಮತ್ತು ಶೇ ಚಿಕನ್ ಶೇರ್ವಾ ಕೊಡ್ತಾರೆ. ಆಮೇಲೆ ಒಂದೊಂದೇ ಸ್ಟಾರ್ಟರ್ಸ್ ಬಡಿಸ್ತಾರೆ. ನೋಡಿ, ಇವಾಗ ಪೆಪ್ಪರ್ ಚಿಕನ್ ಫಸ್ಟ್ ಬಡಿಸಿದ್ದು ನಮಗೆ. ಪೆಪ್ಪರ್ ಚಿಕನ್ ಆದಮೇಲೆ ಚಿಕನ್ ಕಬಾಬು, ಚಿಕನ್ ಕಬಾಬ್ ಆದಮೇಲೆ ಸೆಟ್ ದೋಸೆ, ಸೆಟ್ ದೋಸೆಗೆ ಒಂದು ಗ್ರೇವಿ ಕೊಡ್ತಾರೆ ಶೇರ್ವಾ, ಅದ್ರ ಜೊತೆಗೆ ಚಿಲ್ಲಿ ಚಿಕನ್ನು ಕೊಡ್ತಾರೆ. ವೀಡಿಯೋ ಮಾಡ್ಕೊತಾರೆ. ನನ್ನ ಮಗ ಫಸ್ಟ್ ಊಟ ಮಾಡಬೇಕು ಅಂತ ಹಠ ಮಾಡ್ತಾಯಿದ್ದ, ಅದಕ್ಕೆ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಮತ್ತು ಇವಾಗ ಅದು ಬಡಿಸಿದ್ಮೇಲೆ ನಾನು ಆಗಲೇ ಹೇಳ್ದಂಗೆ ಚಿಲ್ಲಿ ಚಿಕನ್ ಗ್ರೇವಿ ಸ ಕೊಡ್ತಾರೆ ನೋಡಿ. ಇದೆಲ್ಲನೂ ಅನ್ಲಿಮಿಟೆಡ್, ನೀವು ಎಷ್ಟು ಬೇಕಾದರೂ ಹಾಕ್ಸ್ಕೊಬೋದು. ಬಿಸಿ ಬಿಸಿ ತಂದು ಹಾಕ್ತಾ ಇರ್ತಾರೆ. ಸೆಟ್ ದೋಸೆನೂ ಅಷ್ಟೇ ಬಿಸಿ ಬಿಸಿನೇ ಇತ್ತು ನಮಗೆ ಟೂ ತ್ರೀ ಟೈಮ್ಸ್ ಹಾಕ್ಸ್ಕೊಂಡಾಗ್ಲೂ. ನೀವು ಇದನ್ನು ಲಿಮಿಟೆಡಾಗಿ ತಿ ತಿನ್ಬೋದು, ಇಲ್ಲ ಅನ್ಲಿಮಿಟೆಡ್ ಆಗಾದ್ರು ತಿನ್ಬೋದು. ಬಟ್ ವೇಸ್ಟ್ ಮಾತ್ರ ಮಾಡಬಾರ್ದು, ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಇದಾದಮೇಲೆ ಲಿವರ್ ಗ್ರೇವಿ ಮತ್ತು ಮೊಟ್ಟೆ ಕೊಟ್ಟರು, ಮತ್ತು ಸಲಾಡ್ ಕೂಡ ಕೊಡ್ತಾರೆ ಇಲ್ಲಿ. ನೀವು ಸೆಟ್ ದೋಸೆ ತಿಂದು ತಿಂದು ಖಾಲಿ ಆಗಿದ ತಕ್ಷಣ ಬಟರ್ ರೋಟಿ ಕೊಡ್ತಾರೆ.
ಬಟರ್ ರೋಟಿ ಆದಮೇಲೆ ಅನ್ಲಿಮಿಟೆಡ್ ಎರಡು ಥರ ಬಿರಿಯಾನಿ ಕೊಡ್ತಾರೆ. ಇಷ್ಟೆಲ್ಲ ಐಟಮ್ ತಿಂದಮೇಲೆ ಅದನ್ನಂತೂ ಜಾಸ್ತಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ತಿನ್ಬೋದು. ಇದೆಲ್ಲ ನಿಮಗೆ ಬರೀ ಟೂ ನೈಂಟಿ ನೈನ್ಗೆ ಸಿಗ್ತಾಯಿದೆ. ಯಾರೆಲ್ಲರೂ ಸ್ವಲ್ಪ ಕ್ವಾಂಟಿಟಿಲಿ ಇಷ್ಟು ಐಟಮ್ ತಿನ್ನಬೇಕು ಅಂದ್ಕೊತೀರೋ ಒಂದು ಸತಿ ಇಲ್ಲಿ ಹೋಗಿ ಬನ್ನಿ. Thank you for watching. Bye ಎಲ್ರಿಗೂ.